ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನಾ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಬಡತಿ, ಓ ಗೆಳತಿ ನನ್ನ ಬಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಲಿ ಉಸಿರಾದೆ ನೀನು, ನೀನು. ಸಿಹಿ ಮುತ್ತಿನಾ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನಾ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನಾ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನಾ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ. ಹೇ, ಲಲಲಲಲ, ಆಹಾಹಾ, ಲಲಲಲಲ. ಈ ಪ್ರೇಮದ ಕವಿಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ. ನನ್ನೊಲವೇ ನೀ ಬಾ. ಶಿಲೆಗಳು ಸಂಗೀತವ ಹಾಡಿವೆ, ಶಿಲೆಗಳು ಸಂಗೀತವ ಹಾಡಿವೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ.
ನಾಮದೇವ್ ಗೋವಾ ಇವರು ಇರ್ಕಡನ್ ಒನ್ಸ್ ಮೋರ್ ಅಂತೇಳಿ 101 ರೂಪಾಯಿ ಕೊಟ್ಟಿದ್ದಾರೆ. ಇರ್ಕಡ ಹೊಳ್ಯಾಡ.
ಈ ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದ ನೀ. ಹೇ ಹೇ, ಲ, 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 ಲ. ಆಹಾ, ಲ, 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 ಲ. ಈ ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದ ನೀ. ನನ್ನೊಲವೇ ನೀ ಬಾ, ನನ್ನ ಚೆಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಇದಪ್ಪ ಮಾಸ್ತರ್ ಕರೆಕ್ಟ್.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಶೀಲಾ, ಹೊಟ್ಟೆ ಏಕೋ ಹಸಿತಾ ಇದೆ, ಹೊರಗಡೆ ಹೋಗೋಣ.
ಹುಲ್ಲೂರು ತಾಂಡಾದ ಮೈಲಾರಿ ಅವರ ಮನೆಯಿಂದ ಇದೇನಾ?
ಹೌದು ಸರ್, ನಾನು ರಾಮುವಿನ ತಮ್ಮ ಮೈಲಾರಿ ಅಂತ. ನಮ್ಮಣ್ಣನ ಹತ್ತಿರ ಏನಾದರೂ ಕೆಲಸ ಇದೆಯಾ ಸರ್?
ಹೌದು, ನಾನು ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಯಶವಂತ್ ಅಂತ.
ಶೀಲಾ.